Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಕೇವಲ ಒಂದು ಕಪ್ ಕಡಲೆ ಹಿಟ್ಟಿಂದ ಒಂದು ಅದ್ಭುತವಾದ ಸ್ವೀಟ್ ರೆಸಿಪಿ ಹೇಳ್ಕೊಡತ್ತೀನಿ ರೀ. ಇದು ಎಷ್ಟು ಸ್ಮೂತಾಗಿರ್ತದೆ, ಹಂಗೆ ಟೇಸ್ಟಿಯಾಗಿರ್ತದೆ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಬರ್ರಿ, ಇದನ್ನು ಈಸಿಯಾಗಿ ಹೆಂಗೆ ಮಾಡೋದು ಅಂತ ತೋರಿಸ್ಕೊಂಬರ್ತೀನಿ ನಾನು ನಿಮ್ಗೆ. ಅದಕ್ಕಿಂತ ಮುಂಚೆ ಪ್ಲೀಸ್ ಹೊಸದಾಗಿ ಯಾರ್ಯಾರು ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಇದಕ್ಕೆ ಏನೇನು ಬೇಕಂತ ನೋಡ್ಕೊಂಬರೋನು. ಫಸ್ಟಿಗೆ ಒಂದು ಕಪ್ ಕಡಲೆ ಹಿಟ್ಟು, ಒಂದು ಕಪ್ ಸಕ್ಕರೆ, ಒಂದು ಕಪ್ಪು ತುಪ್ಪ. ಮೂರು ಮೆಜರ್ಮೆಂಟ್ ಕರೆಕ್ಟಾಗಿ ತೊಗೋಬೇಕ್ರಿ. ಇಲ್ಲ ನೀವು ಸ್ವಲ್ಪ ಮಾಡ್ತೀನಿ ಅಂತಂದರೂ ಅರ್ಧ ಅರ್ಧ ಕಪ್ ತೊಗೊಂಬಿಡ್ರಿ ಎಲ್ಲನೂ. ಮೊದಲಿಗೆ ಆ ಕಡಲೆ ಹಿಟ್ಟನ್ನು ಸಾಣಿಸ್ಕೋಬೇಕ್ರಿ. ಈ ಟೈಪ ಜರಡಿ ಹಿಡ್ಕೋಬೇಕು, ಅಂದ್ರೆ ಅದು ಗಂಟು ಗಂಟು ಆಗಂಗಿಲ್ಲ. ಆಮೇಲೆ ಇದನ್ನ ಲೋ ಫ್ಲೇಮ್ ಇಟ್ಕೊಂಡು ಒಂದು 4ರಿಂದ 5 ನಿಮಿಷ ಹುರ್ಕೋಬೇಕ್ರಿ ಚೆನ್ನಾಗಿ. ಹಿಟ್ಟು ಕರಗಾಗ್ಬಿಡ್ತೈತಿ, ಕೈ ಆಡ್ಸ್ಕೊಂತ ಇರ್ಬೇಕು, ಹಂಗನ ತಳ ಹಿಡ್ಕೊಂಬಿಡ್ತೈತಿ ರೀ. ಸಣ್ಣಗೆ ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕ್ರಿ. ಇದು ಒಂದು ಟೈಪ ಮೈಸೂರು ಪಾಕ್ ಗತೆನೇ ಆಗುತ್ತೆ ಸ್ವೀಟ್, ತಿನ್ನೋಕೆ ಅಷ್ಟು ಟೇಸ್ಟಿಯಾಗಿರ್ತದೆ ಮತ್ತು ಸಾಫ್ಟ್ ಆ್ಯಂಡ್ ಸ್ಮೂತಾಗಿರ್ತದೆ. ಏನೂ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬಟ್ ಮೆಜರ್ಮೆಂಟ್ ಕರೆಕ್ಟಾಗಿರ್ಬೇಕಷ್ಟೆ. ಓಕೆ, ಈಗ ನೋಡಿರಿ, ಇದನ್ನ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ಓಕೆ, ಇದು ಆಲ್ಮೋಸ್ಟ್ ಘಮ ಬರೋಕೆ ಚಾಲೂ ಆಗುತ್ತೆ ರೀ, ವಾಸನೆ ಬರುತ್ತಿದ್ದು ಕಡಲೆ ಹಿಟ್ಟಿಂದ ಗೊತ್ತಾಗ್ಬಿಡ್ತೈತೆ ನಿಮ್ಗೆ. ಹಸಿ ವಾಸನೆ ಹೋತಂದ್ರೆ ಮುಗೀತು. ಅಲ್ಲಿಗೆ ಒಲೆನ ಆರಿಸ್ಕೊಂಬಿಡ್ರಿ. ಆರಿಸ್ಕೊಂಡು ಚೆನ್ನಾಗಿ ಗಂಟು ಗಂಟು ಗಂಟಾಗಿರ್ತೈತೆ ನೋಡಿರಿ, ಅದನ್ನ ಬಿಡಿರಿ, ಸ್ವಲ್ಪ ಆರಲಿ ಅದು. ಆರಿದ ಮೇಲೆ ಅದು ಸ್ಮೂತಾಗಿ ಆಗತ್ತೆ. ಕೈಲೇ ನೀವು ಮುಟ್ಟಿ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ. ಆ ಟೈಪ್ ಆಗೋ ಮಟ್ಟ ಸ್ವಲ್ಪ ಕೈ ಆಡ್ಸ್ಕೊತಿರ್ರಿ, ಇಲ್ಲಾಂದ್ರೆ ತಳ ಹಿಡಿತೈತಿ. ಚೆನ್ನಾಗಿ ಹುರ್ಕೋಬೇಕ್ರಿ ಇದನ್ನ ಒಂದು 4ರಿಂದ 5 ನಿಮಿಷ ಅಷ್ಟು ಹುರ್ಕೊಂಡ್ರೆ ಆತು. ಇದು ಯಾರೆಲ್ಲ ಹೊಸದಾಗಿ ನೋಡತ್ತೀರಿ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ. ಇದೇ ಥರ ಏನಾದ್ರು ಮತ್ತು ಹೊಸ ರೆಸಿಪಿ ಬೇಕಂದ್ರೆ ಕಮೆಂಟ್ ಮಾಡಿ ಹೇಳಿರಿ. ಓಕೆ, ಈಗ ಇದು ಆಲ್ಮೋಸ್ಟ್ ಆಗೈತ್ರಿ. ಮತ್ತು ಈ ಕಡೆ ಪಾಕ ತಯಾರು ಮಾಡ್ಕೊಳ್ಳೋಣ ರೀ. ಇನ್ನೊಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ಕಪ್ ಸಕ್ಕರೆ ಹಾಕಿ ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ನೀರು ಹಾಕೋಬೇಕ್ರಿ. ನೀರು ಜಾಸ್ತಿ ಹಾಕೋಬಾರ್ದು. ಇದಕ್ಕೆ ಒಂದೆಳೆ ಪಾಕ ತೆಗಿಬೇಕ್ರಿ. ತೋರಿಸ್ತೀನಿ ನಾನು ನಿಮ್ಗೆ ಹೆಂಗೆ ಅಂತೇಳಿ. ಓಕೆ, ಇದನ್ನ ಚೆನ್ನಾಗಿ ಕೈ ಆಡಿಸ್ರಿ ಸಕ್ಕರೆ ಕರಗೋ ಮಟ್ಟ. ಈಗ ಒಂಚೂರು ಫ್ಲೇಮ ಹೈ ಇಟ್ಕೊಂಡ್ರೆ ನಡೀತೈತಿ ಕುದಿ ಬರೋ ಮಟ್ಟ. ಆಟ ಕುದಿಯೋಕೆ ಸ್ಟಾರ್ಟ್ ಆಗತ್ತೆ ರೀ. ಈಗ ಸ್ವಲ್ಪ ಸಕ್ಕರೆ ಕರಗಲಿ ಮೊದಲು. ಇದಕ್ಕೆ ನೋಡಿರಿ, ಏನೂ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ. ಎಣ್ಣೆನೂ ಹಾಕ್ಕೋಬೋದು ಬೇಕಂದ್ರೆ ನೀವು. ನಾ ಇಲ್ಲೇ ತುಪ್ಪನ ಹಾಕೀನಿ ರೀ. ಇಲ್ಲ ಅರ್ಧ ತುಪ್ಪ ಅರ್ಧ ಎಣ್ಣೆ ಹಾಕೋತೀನಿ ಅಂತಂದ್ರೆ ಹಂಗೂ ಬರುತ್ತೆ, ನೋಡಿ ಇದು ಮಾಡಿರಿ. ಓಕೆ, ಈಗ ನೋಡಿರಿ, ಇದು ಕುದಿಯೋಕೆ ಸ್ಟಾರ್ಟ್ ಆಗೈತಿ. ಈ ಕಡೆ ಅದು ಹಿಟ್ಟೇನು ನಾವು ಸಾಣಿಸಿಟ್ಕೊಂಡಿರ್ತೀವಲ್ಲ, ಆ ಹಿಟ್ಟಿಗೆ ಒಂದಿಷ್ಟು ತುಪ್ಪ ಹಾಕ್ಕೋಬೇಕ್ರಿ. ಅದು ಒಂದು ಕಪ್ ನಾ ಏನು ತುಪ್ಪ ತೆಗ್ದಿಟ್ಕೊಂಡಿದ್ನಲ್ಲ, ಅದರೊಳಗಿಂದ ತುಪ್ಪ ಹಾಕ್ಕೊಂಡು ಈ ಥರ ಚೆನ್ನಾಗಿ ಬ್ಲೆಂಡ್ ಮಾಡ್ಬೇಕ್ರಿ ಅದನ್ನ, ಗಂಟು ಗಂಟು ಇರ್ಲಾರ್ದಂಗೆ.
ಬ್ಲೆಂಡ್ ಮಾಡಿರಿ. ಓಕೆ, ನೋಡಿರಿ, ಅದು ತುಪ್ಪ ಸಾಕಾಗಲಿಲ್ಲ, ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ನಾನು ಇದು ಈ ಟೈಪ ಗಂಟೆಲ್ಲಾರ್ದಂಗೆ ಕಲಸ್ಕೊಳತ್ತೀನಿ ರೀ. ನೋಡ್ತಿರ್ಬೋದು ನೀವು, ಇದು ಸಾಫ್ಟಾಗಿ ಬರೋ ಮಟ್ಟ ಕಲಸ್ಕೊರಿ ಚೆನ್ನಾಗಿ. ಓಕೆ, ಈ ಟೈಪ ಫಾಸ್ಟಾಗಿ ಸ್ವಲ್ಪ ಎಷ್ಟು ಚೆನ್ನಾಗಿ ಕಲಿಸ್ತೀರಿ ಅಷ್ಟು ಸ್ಮೂತಾಗಿ ಬರುತ್ತದ. ಇದು ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತದೆ ರೀ ಪೇಡೆ. ಹೆಂಗಂತ ನೀವು ಬೇಕಾದ್ರೆ ಮಾಡಿ ನೋಡಿ, ತಿಂದಮೇಲೆ ಹೇಳ್ರಿ ನನಗೆ ಕಮೆಂಟ್ ಮಾಡಿ ಹೆಂಗೆ ಬಂತಂತ. ಚೆನ್ನಾಗಿ ಬರ್ತದೆ, ಬಟ್ ಕರೆಕ್ಟಾಗಿ ಮೆಜರ್ಮೆಂಟ್ ತೊಗೊಂಡು ಕರೆಕ್ಟಾಗಿ ಫಾಲೋ ಮಾಡ್ಬೇಕಷ್ಟೆ ಮೆಥಡ್ ಮಾಡೋದು. ಈಗ ಇದನ್ನ ಕಲಸಿಟ್ಕೊಂಡಿರ್ತೀವಲ್ಲ, ಈ ಟೈಪ್ ನೋಡಿರಿ ಪಾಕ ಹೆಂಗೆ ಬಂದೈತೆ ಅಂತ ನೋಡ್ಬೇಕಂದ್ರೆ ತೋರಿಸ್ತೀನಿ ನಾನು ನಿಮ್ಗೆ. ನೋಡಿರಿ, ಈಗ ಬಂದದ ಆಲ್ಮೋಸ್ಟ್ ಇದು. ಈ ಟೈಪ ಒಂದು ಬಟ್ಟಿಗೆ ಹಚ್ಕೊಂಡು ಹಿಂಗೆ ಅಂಟಂಟು ಬರತ್ತೈತಿಲ್ಲ ನೋಡ್ಕೋಬೇಕ್ರಿ. ಈಗ ಇದು ಒಂದೆಳೆ ಪಾಕ ಬಂದೈತ್ರಿ. ಅಂಟ್ಕೊಂತಂದ್ರೆ ಅದು ಪಾಕ ಬಂದಿರ್ತೈತಿ. ಅದನ್ನ ಕಲಸಿಟ್ಕೊಂಡಿರ್ತೀವಲ್ಲ ಕಡಲೆ ಹಿಟ್ಟು ತುಪ್ಪದಾಗ, ಅದನ್ನ ಹಾಕ್ಕೊಂಡು ತಿರುಗಿಸ್ಕೋಬೇಕ್ರಿ. ಹಂಗೆ ಕೈ ಆಡಿಸ್ತಿರ್ಬೇಕು, ಬಿಡಬಾರ್ದ್ರಿ ಅದನ್ನ, ತಳ ಹಿಡ್ಕೋತೈತಿ. ಆಮೇಲೆ ಗಂಟಾಗೋ ಚಾನ್ಸಸ್ಸು ಇರುತ್ತೆ. ಸೊ ಅದಕ್ಕೆ ಚೆನ್ನಾಗಿ ತಿರ್ಕೊಂತ ಇರ್ಬೇಕ್ರಿ, ಹಂಗೆ ತಳ ಹಿಡಿಯಂಗಿಲ್ಲ. ಓಕೆ, ನೋಡ್ತಿರ್ಬೋದು ನೀವು ಈಗ ಕುದಿ ಬಂದೈತಲ್ಲ. ಈಗ ಮತ್ತೆ ಇದಕ್ಕೆ ಒಂದು 2-3 ಸ್ಪೂನ್ ತುಪ್ಪ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಇದು ತುಪ್ಪ ಎಲ್ಲ ಕುಡಿತೈತ್ರಿ ಕಡಲೆ ಹಿಟ್ಟು, ಅದು ಹೀರ್ಕೋತೈತಿ. ಅಲ್ಲಿ ಮಟ್ಟ ಇದನ್ನ ಕೈ ಆಡಿಸ್ಕೊತಿರ್ಬೇಕ್ರಿ, ತಳ ಬಿಡ್ತೈತ್ರಿ ಅದು ತಾನಾನ. ತೋರಿಸ್ತೀನಿ ನಾನು ನಿಮ್ಗೆ ಹೆಂಗೆ ಅಂತೇಳಿ ಮುಂದೆ. ನೋಡಿರಿ, ಈ ಟೈಪ್ ಆಗ್ಬೇಕು. ಅದಕ್ಕೆ ಮತ್ತೆ 1-2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ತಳ ನೋಡಿರಿ ಹಿಡ್ಕೊಳ ಆತಿಲ್ಲ, ಅದೀಗ ಗೊತ್ತಾಗ್ತಿರ್ಬೋದು ನಿಮ್ಗೆ. ಈ ಟೈಪ್ ಬಬಲ್ಸ್ ಬರ್ತಿರ್ತಾವಲ್ಲ, ಈ ಟೈಪ್ ಆದರೆ ನೋಡಿರಿ. ಟೋಟಲಿ 2 ಸಲ 2ರಿಂದ 3 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳತ್ತೀನಿ ನಾನು. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸಾತೈತಲ್ಲ ಸ್ವೀಟ, ಅಷ್ಟು ಟೇಸ್ಟಿಯಾಗಿರುತ್ತೆ ರೀ ಇದು. ತುಪ್ಪ ಇರೋದ್ರಿಂದ ನಾ ತುಪ್ಪ ಹಾಕೀನಿ, ನೀವು ಬೇಕಂದ್ರೆ ಎಣ್ಣೆ ಹಾಕ್ಕೋಬೋದು, ಚಲೋ ಎಣ್ಣೆ ಇದ್ರೆ. ಇಲ್ಲ ತುಪ್ಪ ಎಣ್ಣೆ ಎರಡು ಮಿಕ್ಸ್ ಮಾಡಿನೂ ಹಾಕ್ಕೋಬೋದು ರೀ. ಓಕೆ, ಈಗ ಇದು ಆಲ್ಮೋಸ್ಟ್ ಆಗೈತಿ. ಈ ಟೈಪ ತಳ ಹಿಡ್ಕೋಬಾರ್ದು, ತಳ ಬಿಡೋ ಮಟ್ಟ ಅದನ್ನ ಬೇಯಿಸ್ಬೇಕು. ಅಂದ್ರೆ ಒಂದು 7ರಿಂದ 8 ನಿಮಿಷ ಹಿಡಿತೈತೆ ಅಷ್ಟೇ ಟೈಮು, ಜಾಸ್ತಿ ಏನು ಹಿಡಿಯಂಗಿಲ್ಲ. ಚೆನ್ನಾಗಿ ಕುದಿಲದು. ಓಕೆ, ಈಗ ಇದು ಆಗೈತ್ರಿ ಆಲ್ಮೋಸ್ಟ್. ಒಂದು ಪ್ಲೇಟಿಗೆ ತುಪ್ಪ ಸವರಿ ಇಟ್ಕೋಬೇಕ್ರಿ ಫಸ್ಟ್. ನೀವು ಯಾವ ಪ್ಲೇಟ್ನಾಗ ಹಾಕ್ತೀರಿ ನೋಡಿರಿ, ಅದು ದಪ್ಪ ಬೇಕಂದ್ರೆ ಸಣ್ಣ ಪ್ಲೇಟ್ನಾಗ ಹಾಕೋರಿ, ತೆಳ್ಳಗೆ ಬೇಕಂದ್ರೆ ಇದು ಟೈಪ ಅಗಲಾಗಿ ಇರೋ ಪ್ಲೇಟ್ನಾಗ ಹಾಕೊಂಬಿಡ್ರಿ. ಅದನ್ನ ತುಪ್ಪ ಸವರಿ ಇಟ್ಕೊಂಡು ಹಾಕೋರಿ. ಮ್ಯಾಲೆ ಒಂದು 2 ಸ್ಪೂನ್ ತುಪ್ಪ ಹಾಕಿ ನಾನು. ಇದು ನಿಮ್ಗೆ ಶೇಪ್ ಏನಾರ ಬೇಕಾಗಿತ್ತಂದ್ರೆ ಸ್ವಲ್ಪ ಒಂದು 10 ನಿಮಿಷ ಬಿಟ್ಟು ಒಂದಿಟ್ಟು ಗಟ್ಟಿ ಆಗ್ಬಿಡ್ತೈತ್ರಿ ಇದು. ಆವಾಗನ ಒಂದು ಚಾಕುವಿಂದ ಕೊರ್ದು ಇಟ್ಕೋಬೋದು ನೀವು. ನಾ ಹಾಗೇನು ಮಾಡಿಲ್ಲ ರೀ, ಒಮ್ಮೆ ಆರಕ್ಕೆ ಬಿಟ್ಟೀನಿ, ಒಂದು ಅರ್ಧ ಅರ್ಧ ಗಂಟೆ ಬಿಟ್ಟೀನಿ ರೀ, ಒಂದು 20ರಿಂದ 30 ನಿಮಿಷ ಬಿಟ್ಟೀನಿ. ಈಗ ನೋಡಿರಿ ಎಷ್ಟು ಚೆನ್ನಾಗಿ ಬಂತದ, ತಳ ಹಿಡ್ಕೊಳಂಗಿಲ್ಲ, ಅಂಟ್ಕೊಳಂಗಿಲ್ಲ, ಏನಿಲ್ಲ. ನೋಡಿರಿ ನಡುವ ಹೋಲ್ ಹೋಲ್ ಹೆಂಗೆ ಬಂದವ, ಪಳ್ಳಾಗಿರ್ತೈತೆ ರೀ ಅದು, ಮೈಸೂರು ಪಾಕ್ ಗತಿನೇ ಬರುತ್ತೆ. ನೋಡಿರಿ ಎಷ್ಟು ಸ್ಮೂತಾಗಿ ಬಂದೈತಿ, ಅಷ್ಟು ಟೇಸ್ಟಿಯಾಗಿಯೂ ಇರುತ್ತೆ ರೀ ಇದು ಕಡಲೆ ಹಿಟ್ಟಿಂದ ಬರ್ಫಿ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ. ಇದೇ ಟೈಪ್ ಈಗ ನಿಮ್ಗೆ ಶೇಪ್ ಏನಾರ ಮೊದಲೇ ನೀವು ಚಂದಾಗಿ ನೀಟ್ ಕಟ್ ಮಾಡ್ಕೋಬೇಕಂತ ಅನ್ನೋದಿತ್ತಂದ್ರೆ ಹಾಕಿರ್ತೀರಲ್ರಿ ಪ್ಲೇಟಿಗೆ, ಅವಾಗನ ಒಂದು 5 ನಿಮಿಷ ಬಿಟ್ಟು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಜಲ್ದಿನೇ ಗಟ್ಟಿ ಆಗುತ್ತೆ ರೀ ಅದು, ಟೈಮ್ ತೊಗೊಳಂಗಿಲ್ಲ ಭಾಳ. ಅಷ್ಟಾದಮೇಲೆ ಅವಾಗನ ನೀವು ಕೊರ್ದು ಇಟ್ಕೊಂಬಿಡ್ಬೇಕು. ಈಗ ಈ ಟೈಪ ಮುರಿದು ಇಟ್ಕೊಳತ್ತೀನಿ ರೀ ನಾ ಅಷ್ಟೇ ಕೈನಿಂದನ. ಸ್ಮೂತ್ ಇರ್ತದೆ ರೀ, ಹಾಗೇನು ಬಿರುಸಾಗಂಗಿಲ್ಲ ಅವು, ಕಟ್ಟಿ ಕಟ್ಟಿ ಆಗೋದಿಲ್ಲ. ನೀವು ಮಾಡಿ ನೋಡಿರಿ, ಗೊತ್ತಾಗತ್ತೆ ನಿಮ್ಗನ. ನೋಡಿರಿ, ಕೇವಲ ಒಂದೇ ಒಂದು ಕಪ್ನಿಂದ ಕಡಲೆ ಹಿಟ್ಟಿನಿಂದ ಒಂದು ಅತ್ಯಂತ ರುಚಿಕರವಾಗಿರೋ ಬರ್ಫಿನ ನಾನು ತಯಾರು ಮಾಡಿ ಇಟ್ಕೊಂಡೇನಿ ರೀ. ಓಕೆ, ಎಷ್ಟು ಪಳ್ಳಾಗಿ ಬಂದೈತೆ ನೋಡಿರಿ. ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳಿರಿ. Thank you for watching.